ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ, ಜನತಾ ಪ್ರಣಾಳಿಕೆಯ ಬಗ್ಗೆ ಜನರಲ್ಲಿ ಜಾಗೃತಿ, ಹಲವು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆ. ಕೊಪ್ಪಳದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದರು. ಎನ್ ಮೂರ್ತಿ, ರಾಷ್ಟ್ರೀಯ ಅಧ್ಯಕ್ಷರು, ಆರ್ಪಿಐಬಿ ರಾಜ್ಯಾಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ. ಕೋಡಿಹಳ್ಳಿ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಗೋಪಿನಾಥ್, ಸಂಯೋಜಕರು, ಎಐಬಿಎಸ್ಪಿ. ಮರಿಸ್ವಾಮಿ, ಕೊಪ್ಪಳ ಜಿಲ್ಲಾಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ. ಬಸವರಾಜು ಸಸಾಲಮಾರಿ, ಗುಲ್ಬರ್ಗಾ ವಿಭಾಗೀಯ ಅಧ್ಯಕ್ಷರು. ಅಶೋಕ್ ನಂಜಿನಿದಿನ್ನಿ, ರಾಯಚೂರು ಜಿಲ್ಲಾಧ್ಯಕ್ಷರು. ಬೈಲಹೊನ್ನಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಆರ್ಪಿಐಬಿ. ಹನುಮಂತಪ್ಪ ದೊಡ್ಡಮನಿ, ರಾಜ್ಯ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ. ನಾಗಪ್ಪ ಹಾನಗಲ್, ರಾಜ್ಯ ಸಂಚಾಲಕರು, ಭೀಮವಾದ. ಶಿವಾನಂದ ಹೊಸಮನಿ, ಆರ್ಪಿಐ ಕರ್ನಾಟಕ ಜಿಲ್ಲಾಧ್ಯಕ್ಷರು. ಮೈಲಾರಪ್ಪ, ಜಿಲ್ಲಾಧ್ಯಕ್ಷರು.
ಹೊಲಗಳು ಹಾಡುತ್ತ ಫಲವನ್ನು ಬಯಸದ ದೇವ. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತೂರು ದನವ ಬಿಡುವುದೇ ಇಲ್ಲ.
ನಾವು ಕೊಪ್ಪಳದಲ್ಲಿ ಸಭೆಯನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಮೊದಲು ಅನೇಕ ಜಿಲ್ಲೆಗಳಲ್ಲಿ ಸಭೆಗಳನ್ನು ಮಾಡಿದ್ದೇವೆ. ರಾಜ್ಯದಲ್ಲಿ ಒಂದು ಹೊಸ ಒಂದು ನವ ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ರೈತ ಸಂಘಟನೆ, AIBSP, DSS, RPIB ಮತ್ತು RPI Kannada ಸಂಘಟನೆಗಳು, ಅನೇಕ ಸಂಘಟನೆಗಳೆಲ್ಲ ಸೇರಿ ಅನೇಕ ಸಭೆಗಳನ್ನು ಮಾಡಿ ತೀರ್ಮಾನವನ್ನು ಮಾಡಿದೆ. ಇದಕ್ಕೆ ಮೊದಲು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಪಿ ಲಂಕೇಶ್ರವರು, ಇನ್ನು ಅನೇಕ ಮುಖಂಡರು ರಾಜ್ಯದಲ್ಲಿ ಪಕ್ಷವನ್ನು ಮಾಡಬೇಕು, ಒಂದು ಕ್ರಾಂತಿಯನ್ನು ಮಾಡಬೇಕು, ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಆ ಪ್ರಯೋಗವನ್ನ ಮಾಡಿದ್ರು. ಅದರಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ಏನು ಆ ಪ್ರಯೋಗ ಮಾಡಬೇಕು ಅಂತ ಹೊರಟಿದ್ವಿ, ಆ ಹೆಜ್ಜೆಯ ಮುಂದುವರಿಕೆನೆ, ಮುಂದುವರೆದ ಭಾಗನೇ ಆ ಹಿರಿಯರ ಮಾರ್ಗದರ್ಶನದ ಒಂದು ಭೂಮಿಕೆ ಏನಿದೆ ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಈಗ ನಾವು ಮುಂದೆ ಬಂದಿದ್ದೇವೆ. ಅದಕ್ಕಿಂತ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಪಕ್ಷವನ್ನು ಕಟ್ಟಿ, All India Scheduled Caste Federation ಕಟ್ಟಿ, RPIನ ಕಟ್ಟಿ, ರಾಜಕೀಯವೇ ಅತ್ಯಂತ ಮುಖ್ಯವಾದಂತಹ ಘಟ್ಟ ಅನ್ನೋದನ್ನು ಹೇಳಿದ್ದಾರೆ. Political power is a master key, can change political system and social system ಅಂತ ಬಾಬಾ ಸಾಹೇಬರು ನಮಗೆ ಹೇಳಿದ್ದಾರೆ. ಅವರು ಹೇಳುವಾಗ ಹೇಳ್ತಾರೆ, "Go and write on your wall that you shall be the rulers of India independent" ಅಂತ. ಹೋಗಿ ನಿಮ್ಮ ಮನೆಯ ಗೋಡೆ ಮೇಲೆ ಬರ್ಕೊಳ್ಳಿ, ನಾವು ಈ ದೇಶವನ್ನ ಸ್ವತಂತ್ರವಾಗಿ ಆಳುವುದಕ್ಕೆ ನಾವು ಹುಟ್ಟಿರೋದು ಅಂತ ಹೇಳಿ. ನಿಮಗೆ ಈ ದೇಶವನ್ನು ಆಳುವುದಕ್ಕೆ ರಕ್ತಗತವಾಗಿ ಬಂದಿದೆ. ನಾವು ಈ ದೇಶದಲ್ಲಿ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು 85%ರಷ್ಟು ಈ ದೇಶದಲ್ಲಿ, ರಾಜ್ಯದಲ್ಲಿದ್ದೇವೆ. ನೀವು ಚುನಾವಣೆ ಸಂದರ್ಭ ಅಂತಂದ್ರೆ ನೀವು ಜೀವನ ಮರಣದ ಸಂದರ್ಭ ಅಂತ ತಿಳಿಯಿರಿ. ನಿಮ್ಮ ಮತ ಒಂದು ಯುಗವನ್ನೇ ಬದಲು ಮಾಡುವಂತ ಶಕ್ತಿ ಇದೆ. ಆ ಮತವನ್ನು ಮಾರಾಟಕ್ಕಿಡಬೇಡಿ. ಹೆಂಡಕ್ಕೆ, ಹಣಕ್ಕೆ ಮಾರಾಟವನ್ನು ಮಾಡಿ ಈ ದೇಶವನ್ನು ಕೊಳ್ಳೆಹೊಡೆಯುವಂತ ಶ್ರೀಮಂತರ ಕೈಗೆ, ಮಾರ್ವಾಡಿ ಕೈಗೆ, ಹಣವಂತರ ಕೈಗೆ, ಅತಿ ಭೂಮಾಲೀಕರ ಕೈಗೆ ಈ ದೇಶವನ್ನು ಕೊಟ್ಟು ಬೀದಿಯಲ್ಲಿ ಹೋರಾಟವನ್ನು ಮಾಡುವಂತ ದಿನಗಳನ್ನು ಕೊನೆಗಾಣಿಸಿ ಅಧಿಕಾರಕ್ಕೆ ನೀವೇ ಬರಬೇಕು ಅಂತ ಏನು ಹಿರಿಯರು ಮಾರ್ಗದರ್ಶನವನ್ನು ಮಾಡಿದ್ರು, ಆ ಮಾರ್ಗದರ್ಶನವನ್ನು ಅನುಸರಿಸಿ ನಾವು ಹೋಗ್ತಾ ಇದ್ದೇವೆ. ಈಗ 2028ಕ್ಕೆ ಮಹಾ ಚುನಾವಣೆ ಬರ್ತದೆ. 2028ಕ್ಕೆ ಇಲ್ಲಿ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ಸಂಘಟನೆಗಳು, ಇನ್ನ ಇದಕ್ಕೆ ಬೇಕಾದಷ್ಟು ಸಂಘಟನೆಗಳು ಬರ್ತವೆ. ನಾವೆಲ್ಲನೂ ಸೇರಿ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ನಾವು ಸರ್ಕಾರವನ್ನು ರಚಿಸ್ತೇವೆ. ವಿಧಾನಸಭೆಗೆ ನಾವು 2028ಕ್ಕೆ ನಮ್ಮನ್ನು ಬಿಟ್ಟು ಯಾರೂ ಸರ್ಕಾರ ರಚಿಸಕ್ಕಾಗಲ್ಲ ಅನ್ನೋ ಮಾತನ್ನ ಘಂಟಾಘೋಷವಾಗಿ ದೃಢ ಸಂಕಲ್ಪದಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. 2028ಕ್ಕೆ ಹಸಿರು ಶಾಲು, ನೀಲಿ ಶಾಲು ವಿಧಾನಸೌಧದ ಮೇಲೆ ಹಾರಿಸ್ತೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ದೇಶದಲ್ಲಿ 4120 MLAಗಳಿದ್ದಾರೆ ಎಲ್ಲ ರಾಜ್ಯದಲ್ಲೂ. ರಾಜ್ಯದಲ್ಲಿ 224 MLAಗಳಿದ್ದಾರೆ. ದೇಶದಲ್ಲಿ 545 MPಗಳಿದ್ದಾರೆ.
ರಾಜ್ಯದಲ್ಲಿ 20 ಎಂಪಿಗಳಿದ್ದಾರೆ, 28 ಎಂಪಿಗಳಿದ್ದಾರೆ. ಆದರೆ ಉತ್ತರ ಪ್ರದೇಶದಲ್ಲಿ 80 ಎಂಪಿಗಳಿದ್ದಾರೆ. ಏನು ಈ ರಾಜ್ಯದಲ್ಲಿರ್ತಕ್ಕ, ದೇಶದಲ್ಲಿರ್ತಕ್ಕಂಥ 545 ಎಂಪಿಗಳು ಅಥವಾ 420, 4120 MLAಗಳು ಸ್ವಾತಂತ್ರ್ಯ ನಂತರ 75 ವರ್ಷಗಳ ಕಾಲ ಈ ದೇಶವನ್ನ, 77 ವರ್ಷಗಳ ಕಾಲ ಈ ದೇಶವನ್ನು ಆಡಳಿತ ಮಾಡಿದ್ದಾರೆ. ಸಂವಿಧಾನ ಜಾರಿಯಾದ ಮೇಲೆ 1950ರಲ್ಲಿ 24, 25 ವರ್ಷಗಳ 174, 75 ವರ್ಷಗಳ ಕಾಲ ದೇಶವನ್ನು ಆಳಿದರು. ಆದರೆ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆ, ಹಾಹಾಕಾರ, ಅಸಹಿಷ್ಣುತೆ ಮಡುಗಟ್ಟಿದೆ, ದೇಶ ತಲ್ಲಣಿಸಿದೆ. ಪ್ರಜಾಪ್ರಭುತ್ವ ಅಂದ್ರೆ ಬರೀ ಸರ್ಕಾರ ರಚಿಸೋದಷ್ಟೇ ಅಲ್ಲ, ದೇಶದಲ್ಲಿ ರಕ್ತರಹಿತ ಕ್ರಾಂತಿಯನ್ನು ಮಾಡುವಂಥದ್ದು, ದೇಶದಲ್ಲಿ ಬದಲಾವಣೆ ತರುವಂಥದ್ದು, ದೇಶದಲ್ಲಿ ಪರಿವರ್ತನೆ ತರುವಂಥದ್ದು, ಜನರ ಬದುಕನ್ನ ಕಟ್ಟುವಂಥದ್ದು, ಜನರ ಬದುಕನ್ನ ಬದಲಾವಣೆ ಮಾಡಿ ಆರ್ಥಿಕವಾಗಿ ಮೇಲೆ ತರುವಂಥದ್ದು, ಶೈಕ್ಷಣಿಕವಾಗಿ ಮೇಲೆ ತರುವಂಥದ್ದು, ಜಾಗೃತಿ ಮೂಡುವಂಥದ್ದು. ಆದರೆ 12 ಕೋಟಿ ಮಕ್ಕಳು ಬೀದಿ ಬದಿಯಲ್ಲಿ ಒಪ್ಪತ್ತಿಗೆ ಊಟ ಇಲ್ಲದೆ ಬೀದಿ ಬದಿಯಲ್ಲಿ ಬಿದ್ದಿದ್ದಾರೆ. ಸರ್ಕಾರಗಳು ಶ್ರೀಮಂತರ ದಳ್ಳಾಳಿಗಳು. ಏನ್ ಈ ದೇಶದಲ್ಲಿ ಲೇವಾದೇವಿದಾರರಿದ್ದಾರೆ, ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರಿದ್ದಾರೆ, ಈ ದೇಶದ ಅತಿ ಶ್ರೀಮಂತರೇನಿದ್ದಾರೆ ಅವರ ದಳ್ಳಾಳಿಗಳು ಸರ್ಕಾರಗಳು. ನೋಡಿ, ಈ ದೇಶದ ಶ್ರೀಮಂತಿಗೆ 45ರಷ್ಟು ಸಂಪತ್ತು 1% ಶ್ರೀಮಂತರ ಬಳಿ ಇದೆ. ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಆದ್ದರಿಂದ ಮತದಾರರು ಎಚ್ಚೆತ್ಕೊಂಡು ಹೋದ್ರೆ ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗದೇ ಇಲ್ಲ. ಆದ್ದರಿಂದ ಆಡಳಿತದಲ್ಲಿ ಯುವಕರು ಪಾಲ್ಗೊಳ್ಳಬೇಕು, ರೈತರು ಪಾಲ್ಗೊಳ್ಳಬೇಕು, ಮಹಿಳೆಯರು ಪಾಲ್ಗೊಳ್ಳಬೇಕು, ಯುವಜನರು ಪಾಲ್ಗೊಳ್ಳಬೇಕು. ಇದನ್ನೆಲ್ಲ ಯೋಚನೆ ಮಾಡೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ನೋವಿಂದ ಹೇಳ್ತಾರೆ, ನಾನು ನನ್ನ ಜನ ತಿಂದು ಖುಷಿ ಪಡಲಿ ಅಂತ ಹೇಳಿ ಲಂಡನ್ನಿಂದ ಒಂದು ರಸಭರಿತವಾದಂಥ ಹಣ್ಣನ್ನು ತಂದೆ. ಆ ಹಣ್ಣನ್ನ ಗಾಂಧೀಜಿಯವರು ನನ್ನ ಕೈಯಿಂದ ಕಸಿದುಕೊಂಡು ಹಣ್ಣನ್ನ, ಈ ರಸವನ್ನ ಹಿಂಡಿ ಆ ರಸವನ್ನ ತನ್ನ ಜನರ ಕೈಗೆ ಕೊಟ್ಟರು. ಆ ಸಿಪ್ಪೆಯನ್ನ ನನ್ನ ಜನರ ಮುಖದ ಮೇಲೆ ಎಸ್ತರು. ಆ ಸಿಪ್ಪೆಯನ್ನ ಮುಖದ ಮೇಲೆ ಒಗೆಸ್ಕೊಂಡಂತಹ ವ್ಯಕ್ತಿ ಹೇಗಿದ್ದಾನೋ ಹಾಗೆ ನಾನು ಇದ್ದೀನಿ ಈಗ ಅಂತೇಳಿ ಪೂನಾ ಒಪ್ಪಂದ ಆದಮೇಲೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮುಗಿಸಿದ ನಂತರ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರವನ್ನ ಬಾಬಾ ಸಾಹೇಬ್ ಅತ್ಯಂತ ನೋವಿನಿಂದ ಹೇಳ್ತಾರೆ. ಈ ದೇಶದ ಚರಿತ್ರೆಗೆ ಏನೆಲ್ಲ ನಡೆದಿದೆ ಅಂದ್ರೆ 1928ರಲ್ಲಿ ಸೈಮನ್ ಕಮಿಷನ್ ನಡೀತದೆ. ಮತದ ಹಕ್ಕನ್ನು ಕೊಡಬೇಕು, ಪ್ರಾತಿನಿಧ್ಯವನ್ನ ಕೊಡಬೇಕು, ಪ್ರಾತಿನಿಧ್ಯ ಇಲ್ಲ, ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಬೇಕು ಅಂತ ಒತ್ತಾಯ ಮಾಡಿ ಪಡಿತಾರೆ. ಆ ಒತ್ತಾಯ ಮಾಡಿದಂತಹ ಏನು ಪ್ರಾತಿನಿಧ್ಯ ಇದೆಯಲ್ಲ, ರಿಸರ್ವೇಷನ್, ಆ ರಿಸರ್ವೇಷನ್ SC ST ಕೊಟ್ಟಂತ ರಿಸರ್ವೇಷನ್ನು 1935ರ ಇಂಡಿಯಾ ಕಾಯ್ದೆ ಆಗ್ತದೆ. ಆ ಇಂಡಿಯಾ ಕಾಯ್ದೆನ ಕಾಂಗ್ರೆಸ್ಸಿನ ಮುಖಂಡರುಗಳು ಸರ್ದಾರ್ ವಲ್ಲಭಾಯ್ ಪಟೇಲರ ನೇತೃತ್ವದಲ್ಲಿ ರದ್ದು ಮಾಡಿಬಿಡ್ತಾರೆ. ಮೀಸಲಾತಿ ರದ್ದು ಮಾಡೋದ್ರ ಮೂಲಕ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬೆಂಚನ್ನ ಎಲ್ಲರೂ ಬಡಿದು, "This is red day", ಕೆಂಪು ದಿನ ಈ ದಿನ ಅಂತೇಳಿ ಸಂಭ್ರಮವನ್ನು ಆಚರಿಸ್ತಾರೆ. ಬಾಬಾ ಸಾಹೇಬ್ರು ಹೇಳ್ತಾರೆ ಅಲ್ಲೇನೆ, "It is not a red day, it is a dead day" ಅಂತೇಳಿ ಅದನ್ನು ವಿರೋಧ ಮಾಡ್ತಾರೆ. ವಿರೋಧ ಮಾಡಿ ಸಂವಿಧಾನ ಜಾರಿಯಾದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅಸಹಾಯಕರಿಗೆ ಮೂಲಭೂತ ಹಕ್ಕಾಗಿ ಮೀಸಲಾತಿಯನ್ನ ಕೊಡ್ತಾರೆ. ಮೀಸಲಾತಿ ಎಷ್ಟಿದೆ ಈಗ? 49 ಪಾಯಿಂಟ್ ಅದಿದೆ. 40.9ಕ್ಕೆ ಸುಪ್ರೀಂ ಕೋರ್ಟ್ ಸೀಲಿಂಗ್ ಮಾಡಿದೆ. ಆ ಸೀಲಿಂಗ್ ಇದ್ರೂ ಕೂಡ ಕೇಂದ್ರ ಸರ್ಕಾರ ಉಲ್ಲಂಘನೆ ಮಾಡಿ, ಸಂವಿಧಾನದ ಮೂಲಭೂತನ ಉಲ್ಲಂಘನೆ ಮಾಡಿ, ಆ ಮೂಲಭೂತ ಹಕ್ಕನ್ನ ಬದಿಗೆ ಇಟ್ಟು ಸಂವಿಧಾನದ ವಿರುದ್ಧವಾಗಿ ಈ ದೇಶದಲ್ಲಿ 2000 ವರ್ಷಗಳು ಮೀಸಲಾತಿ ಪಡೆದಂತ ಸಮಾಜಕ್ಕೆ ಶೇಕಡ 10ರಷ್ಟು ಮೀಸಲಾತಿಯನ್ನು ಕೊಡ್ತಾರೆ. ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಸಂವಿಧಾನದ 15ನೇ 6, 15ನೇ 16ನೇ 6, 15ನೇ 6ರಲ್ಲಿ ಸೇರಿಸ್ತಾರೆ.
ಈ ಪರಿಶಿಷ್ಟ ಜಾತಿಯವರು ಕೊಟ್ಟಂತ ಮೀಸಲಾತಿ ಏನಿದೆ, ಶಿಕ್ಷಣದಲ್ಲಿ 15ನೇ 4, 16ನೇ 4, 16ನೇ 4, 4ನೇ ಎ ಬಡ್ತಿ ಮೀಸಲಾತಿ, 4ನೇ ಬಿ ವೇಕೆನ್ಸಿಗಳ ಮೀಸಲಾತಿ. ಈ ಮೀಸಲಾತಿನೆಲ್ಲನೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅನೇಕ ವಿವಾದಗಳಾಗ್ತವೆ, ಹೈಕೋರ್ಟ್ನಲ್ಲಿ ಅನೇಕ ವಿವಾದ ಆಗ್ತವೆ. ಇವತ್ತು ಮೀಸಲಾತಿ ಯಾರಿಗೂ ಸರಿಯಾಗಿ ದೊರಕಿಲ್ಲ. ಪರಿಶಿಷ್ಟ ಜಾತಿಯವರ ಶೇಕಡ 2ರಷ್ಟು ಮೀಸಲಾತಿ ದೊರೆತಿಲ್ಲ. ಮೀಸಲಾತಿ ಗಲಾಟೆ ಆಗ್ತಾ ಇದೆ, ಉದ್ಯೋಗಗಳು ಹೊರಟೋಗ್ತಾ ಇದೆ. ಹಿಂದುಳಿದವರಿಗೆ ಮಂಡಲ ಆಯೋಗದ ಪ್ರಕಾರ ಶೇಕಡ 22ರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ. ಅವ್ರಿಗೆ ದೊರಕಿರೋದು ಎಷ್ಟು ಗೊತ್ತಾ? OBCಗಳಿಗೆ ಶೇಕಡ 6ರಷ್ಟು, ಇನ್ನು 21ರಷ್ಟು ಮೀಸಲಾತಿ ದೊರಕೇ ಇಲ್ಲ. ಇದಕ್ಕೆ ಕಾರಣಗಳೇನೆಂದ್ರೆ 1995ರಲ್ಲಿ ಹೊಸ ಆರ್ಥಿಕ ನೀತಿ ತಂದಿದ್ರಿಂದ ಎಲ್ಲ ಸರ್ಕಾರಿಯ ಸಂಸ್ಥೆಗಳು ಖಾಸಗೀಕರಣ ಆಗಿ ಶ್ರೀಮಂತರ ಕೈಗೆ ಹೊರಟೋದು. SC ST OBCಗಳ ಮೀಸಲಾತಿಯ ಟೈಟಾನಿಕ್ ಹಡಗು ಮುಳುಗೋಯಿತು. ಮೋದಿಜಿ ಅವರೊಬ್ಬರೇನೆ 23 ಸರ್ಕಾರಿ ಸಂಸ್ಥೆಗಳನ್ನ ಟಾಟಾ, ಬಿರ್ಲಾ, ಅಂಬಾನಿಗೆ ಮಾರಾಟ ಮಾಡಿದಾರಂತ ಕಾರ್ಪೊರೇಟ್ ಕಂಪನಿಗೆ. ಹಡಗು ನಿಲ್ದಾಣವನ್ನು ಮಾರಾಟ ಮಾಡಿದ್ದಾರೆ, ವಿಮಾನ ನಿಲ್ದಾಣವನ್ನು ಮಾರಾಟ ಮಾಡಿದ್ದಾರೆ, ಹೈವೇಗಳನ್ನು ಮಾರಾಟ ಮಾಡಿದ್ದಾರೆ, ಬ್ಯಾಂಕ್ಗಳನ್ನು ಮಾರಾಟ ಮಾಡಿದ್ದಾರೆ. ಎಲ್ಲ ದುಡ್ಡಿಗೆ ಮಾರಾಟವನ್ನು ಮಾಡಿ ಈ ದೇಶದ ಮೇಲೆ 183 ಲಕ್ಷ ಕೋಟಿ ಸಾಲವನ್ನು ಮಾಡಿದ್ದಾರೆ. ಮೋದಿಜಿಯವರು 9 ವರ್ಷದಲ್ಲಿ ಒಬ್ಬರೇ 100 ಕೋಟಿ ಸಾಲವನ್ನ ಈ ದೇಶದ ಮೇಲೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಈಗ ನಾಳೆ 7ನೇ ತಾರೀಕು ಅವರ 17ನೇ ಬಜೆಟ್ 3,75,000 ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದ್ದಾರೆ. ಅವರ ಬಜೆಟ್ನಲ್ಲಿ ಎಲ್ಲನೂ ಕೂಡ ಸುಳ್ಳು ಕಾಷ್ಟ ಹಣವನ್ನ ಫೈವ್ ಗ್ಯಾರಂಟಿಗೆ, 5 ಗ್ಯಾರಂಟಿಗೆ ಹಾಕ್ತಾರೆ. 2023-24ರಲ್ಲಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ 26,000 ಕೋಟಿನ 5 ಗ್ಯಾರಂಟಿಗೆ ಹಾಕಿದ್ದಾರೆ. ಈಗ ಮುಂದಿನ ಬಜೆಟ್ಗೆ ಪರಿಶಿಷ್ಟ ಜಾತಿಯವರ ಹಣವನ್ನು ಉಳಿಸಿ 17,000 ಕೋಟಿ ಹಣವನ್ನು ಉಳಿಸಿ ನೆಕ್ಸ್ಟ್ಗೆ ಬಜೆಟ್ಗೆ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನಂತಹ ನಾನು ಸಾಮಾಜಿಕ ನ್ಯಾಯದ ಹರಿಕಾರ, ನಾನು ಅಹಿಂದ ನಾಯಕ ಅಂತ ಹೇಳ್ಕೊಂಡ ಸಿದ್ದರಾಮಯ್ಯ ಅಹಿಂದ ಸಮಾಜಕ್ಕೂ ಏನೂ ಮಾಡಲಿಲ್ಲ, ಪರಿಶಿಷ್ಟ ಜಾತಿಯವ್ರಿಗೆ ಏನೂ ಮಾಡೋಕ್ಕಾಗಲಿಲ್ಲ, ರೈತರಿಗೂ ಏನೂ ಮಾಡೋಕ್ಕಾಗಲಿಲ್ಲ. ಆದ್ರಿಂದ ಬಡತನ, ನಿರುದ್ಯೋಗ ಮಡುಕಟ್ಟಿದೆ.
ಈ ಬಡತನ, ನಿರುದ್ಯೋಗ ಮುಡುಕಟ್ಟಿರೋದ್ರಿಂದ ನಾವು ಕೈಕಟ್ಟಿ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಚಳುವಳಿಗಳೆಲ್ಲನೂ ಕೂಡ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ, ತಾತ್ವಿಕ ಭಿನ್ನಾಭಿಪ್ರಾಯಗಳನ್ನ ಬಿಡಬೇಕಾಗಿದೆ, ಜಾತಿಯನ್ನು ಬಿಡಬೇಕಾಗಿದೆ, ವರ್ಗ ವೈರುಧ್ಯಗಳನ್ನು ಬಿಡಬೇಕಾಗಿದೆ, ಮೇಲು ಕೀಳನ್ನು ಬಿಡಬೇಕಾಗಿದೆ, ಲಿಂಗ ಭೇದಗಳನ್ನು ಬಿಟ್ಟು ನಾವೆಲ್ಲರೂ ಒಂದೇ ಅಂತೇಳಿ ಎಲ್ಲ ಅಸಹಾಯಕರು, ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ಶ್ರಮಜೀವಿಗಳು ಒಂದಾಗಿ, ಎಲ್ಲ ಸಂಘಟನೆಗಳು ಒಂದಾಗಿ ಈ ದೇಶದಲ್ಲಿ ಒಂದು ನವಕ್ರಾಂತಿಯನ್ನ ಹುಟ್ಟಾಕ್ಬೇಕಾಗ್ತದೆ. ಆ ಮೂಲಕ ದೇಶದ ಆಡಳಿತವನ್ನ ನಾವು ಕೈಗೆ ತಗಬೇಕಾಗ್ತದೆ. ನಾವು ದೇಶದ ಆಡಳಿತದಲ್ಲಿ ಭಾಗವಹಿಸ್ತಾ ಹೋದ್ರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲ. ನೀವು ಅಂದ್ಕೋಬಹುದು, ಏನು ರಾಜಕೀಯ ಪಕ್ಷ ಅಂದ್ರೆ ಮುಖ್ಯನ, 50 ಕೋಟಿ 100 ಕೋಟಿ ಖರ್ಚು ಮಾಡ್ತಾರೆ ಅಂತ. ಈಗಾಗಲೇ ಕಾಂಚಿರಾಮ್ಜಿಯವರು 4 ಸಾರಿ ಉತ್ತರ ಪ್ರದೇಶದಲ್ಲಿ ಸರ್ಕಾರವನ್ನು ರಚಿಸಿ ತೋರಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ಕಾರ ರಚಿಸಿ ತೋರಿಸಿದ್ದಾರೆ. ನೀವು ಆ ಕ್ಷಣದ, ಆ ಚುನಾವಣೆ ಸಂದರ್ಭದ ಹಣವನ್ನ, ಭ್ರಷ್ಟಾಚಾರವನ್ನ ರೈತರು, ದಲಿತರು, ಹಿಂದುಳಿದವರು ಬಿಟ್ಟು ಒಂದಾಗಬೇಕಾದ ಆಗಿದೆ. ಈ ಒಂದು ನಾವು ಹುಟ್ಟಾಕಿರುವಂತಹ ನವಕರ್ನಾಟಕಕ್ಕೆ ನೀವು ಬೆಂಬಲ ಕೊಡಬೇಕಾಗಿದೆ. ಈ ನವಕರ್ನಾಟಕ ವೇದಿಕೆ ಏನಿದೆ ಅದು ರೈತ ಸಂಘದ ಧುರೀಣರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ನಾವು ಅದನ್ನು ಕೊಂಡೊಯ್ತಾ ಇದ್ದೀವಿ. ಆದ್ದರಿಂದ ಇಡೀ ರಾಜ್ಯದ ಜನ ಎಲ್ಲನೂ ಕೂಡ ಈ ಚಳುವಳಿ ಭಾಗವಹಿಸಬೇಕು. ಆ ಮೂಲಕ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನು ಹುಟ್ಟಾಕಬೇಕು. ಇದೊಂದು ಪರ್ವಕಾಲ, ಈ ಕ್ರಾಂತಿ ಯಶಸ್ವಿ ಆಗ್ತದೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ರಾಜಕೀಯ ಪಕ್ಷಗಳು ಏನಾಗಿದ್ದಾವೆ ಅಂದ್ರೆ, ಅದು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಆಗಿರಲಿ, ಅದು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಆಗಿರಲಿ, ಈಗ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ, DK Shivakumar, ಅನೇಕ ಜನ ನನಗೆ ಟಿಕೆಟ್ ಕೊಡಿ, ನನಗೆ ಟಿಕೆಟ್ ಕೊಡಿ ಅಂತ ಹೇಳಿ ಮುಗೆ ಬೀಳ್ತಾರೆ. ಚುನಾವಣೆಗೆ ಖರ್ಚು ಮಾಡೋಕ್ಕೆ ನಿನ್ನ ಹತ್ರ ದುಡ್ಡಿದೆಯಾ? ಎಷ್ಟು ಖರ್ಚು ಮಾಡ್ತೀಯಾ? ಒಂದು 25-30 ಖರ್ಚು ಮಾಡ್ತೀನಿ. ನಮಗೆ ಅದೆಲ್ಲ ಗೊತ್ತಿಲ್ಲ. ನೀನು ಸರಿಯಾಗಿ ಖರ್ಚು ಮಾಡಬೇಕು, ಗೆದ್ದು ಬರಬೇಕು. ಇದು ಯಡಿಯೂರಪ್ಪನ ಮಗನೂ ಅದನ್ನೇ ಮಾಡೋದು, ದೇವೇಗೌಡರ ಮಕ್ಕಳು ಮಾಡೋದು ಅದನ್ನೇ. ಯಾವನ ದುಡ್ಡಿದೆಯೋ ಅವನ್ನ ಹುಡುಕಿ ಚುನಾವಣೆಗೆ ಕರ್ಕೊಂಬರೋ ಕೆಲಸ ನಡೀತಾ ಇದೆ. ಈ ದೇಶ ಕಟ್ಟುವಂತ ಕೆಲಸವನ್ನ ಈ ಉರಿ ಬಿಸಿಲಲ್ಲಿ ನೀನು ಮಾಡ್ತಾ ಇದೆಯಲ್ಲ, ನಮಗೆ ತುಂಬಾ ಸಂತೋಷ ಆಯಿತು. ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ನೀನು ಒಪ್ತೀಯಾ?
ಏನು ತೀರ್ಮಾನ? ನೀನು ಈ ದೇಶದ ಪಾರ್ಲಿಮೆಂಟಿಗೆ ನೀನು ಈ ಸಾರಿ ಚುನಾವಣೆಯಲ್ಲಿ ನೀನು ಗೆದ್ದು ಬರಬೇಕು, ನಿನ್ನನ್ನ ನಾವು ತೀರ್ಮಾನ ಮಾಡ್ತಾ ಇದ್ದೀನಿ, ನೀನು ಬರ್ಬೇಕಮ್ಮ ಅಂತ ಹೇಳಿ ಕರೀತಾರೆ. ಆಕೆಗೆ ತುಂಬಾ ಮುಜುಗರ ಆಗುತ್ತೆ. ಈ ಪಾರ್ಲಿಮೆಂಟ್ ಅಂದ್ರೂ ಗೊತ್ತಿಲ್ಲ ಆಕೆಗೆ, ಈ ಚುನಾವಣೆ ಆ ನಿಲ್ಲೋದು ಇದು ಇತ್ಯಾದಿ ಪ್ರಕ್ರಿಯೆಗಳು ಏನೂ ಗೊತ್ತಿಲ್ಲ. ಆಶ್ಚರ್ಯ ಆಗುತ್ತೆ. ಆದರೆ ಚುನಾವಣೆ ಬರ್ತದೆ, ಆಕೆಗೆ ಬಿ ಫಾರಂ ಕೊಟ್ಟು ಚುನಾವಣೆ ಕರ್ಕೊಂಬಂದು ನಿಲ್ಲಿಸಿ ಆಕೆಯನ್ನ ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಕರ್ಕೊಂಡು.
ಕರ್ನಾಟಕದಲ್ಲಿ ಒಂದು ಹೊಸ ರಾಜಕೀಯ ಚಿಂತನೆಯನ್ನು ಆರಂಭಿಸಬೇಕು. ಇಲ್ಲಿ ತನಕ ಆಳಿರ್ತಕ್ಕಂಥ ಎಲ್ಲ ಪಕ್ಷಗಳ ಸರ್ಕಾರದಲ್ಲಿ ಕರ್ನಾಟಕ ಜನತೆ ಯಾವುದೇ ಸುಖವನ್ನು ಕಂಡಿಲ್ಲ, ಸಮೃದ್ಧಿಯನ್ನು ಕಂಡಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಸುಭದ್ರವಾದ ಮತ್ತು ಸುರಕ್ಷಿತವಾದ ಜೀವನವನ್ನಂತೂ ಮೊದಲೇ ಕಂಡಿಲ್ಲ. ಇಲ್ಲಿ ನಿರುದ್ಯೋಗ, ಬಡತನ, ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ, ಅವಮಾನ ಎಲ್ಲ ತಾಂಡವವಾಡ್ತಾ ಇದೆ. ಇದಕ್ಕೊಂದು ಮುಕ್ತಿ ಕಂಡುಹಿಡಿಬೇಕು, ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕಂತೇಳಿ ನಿರಂತರವಾಗಿ 4-5 ತಿಂಗಳು ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಯಾವುದು ಅಂತ ಹೇಳಿದ್ರೆ, ಇಲ್ಲಿ ತನಕ ಓಟ್ ಹಾಕ್ಲಿಕ್ಕೆ ಮಾತ್ರ ಇದ್ದಂಥ ಜನತೆ, ದುಡಿಯೋ ಜನ, ಇನ್ಮೇಲೆ ಈ ದುಡಿಯೋ ಜನನೇ ಆಳೋ ಜನನೂ ಆಗಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಒಂದ್ ಕಡೆ ಇದ್ದಾರೆ, ಪ್ರಭುಗಳು ಇನ್ನೊಂದ್ ಕಡೆ ಇರ್ತಾ ಇದ್ದಾರೆ. ಪ್ರಭುಗಳಿಗೆ ಪ್ರಜೆಗಳ ಕಷ್ಟ ಗೊತ್ತಿಲ್ಲ, ಪ್ರಜೆಗಳು ಪ್ರಭುಗಳಾಗೋದಕ್ಕೆ ಮನಸ್ಸು ಮಾಡಿಲ್ಲ. ಹಾಗಾಗಿ ಈ ಒಂದು ಒಗ್ಗಟ್ಟನ್ನು ನಾವು ಸರಿಪಡಿಸಬೇಕಾದ್ರೆ ಪ್ರಜೆಗಳು ನಾವು ಸಹಿತ ಗೆದ್ದು ಸರ್ಕಾರ ಮಾಡಬಲ್ವಿ ಅನ್ನೋ ಒಂದು ಆತ್ಮವಿಶ್ವಾಸನ ಕೊಡಬೇಕು. ಅವ್ರಿರ್ತಕ್ಕಂಥ ಹತಾಶೆ, ನಿರಾಶೆ ಮತ್ತೆ ನಮ್ಮ ಕೈಲಾಗೋದಿಲ್ಲ ಅಂತಕ್ಕಂಥ ಒಂದು ದೌರ್ಬಲ್ಯವನ್ನು ಒದ್ದೋಡಿಸ್ಬೇಕು. ಆ ನಿಟ್ಟಿನಲ್ಲಿ ಇದೊಂದು ಜನಾಂದೋಲನ ಆಗ್ಬೇಕಂತೇಳಿ ಈ ಜನತಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿ.
ಎನ್ ಮೂರ್ತಿ ಸಾಹೇಬರು ಅನೇಕರು ಇವತ್ತೇನಪ್ಪ ಅಂದ್ರೆ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಆಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಪಕ್ಷ ಕಟ್ಟಬೇಕು ಅಂತ ಸುಮಾರು ದಿನಗಳಿಂದ ಹಿಂದಿನ ಹಿರಿಯರು ಅವರೇನು ಮಾಡಿದ್ರು, ಮಾಡೋಂಥ ಸಂದರ್ಭದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೆ ಈ ವೇದಿಕೆ ಮೇಲೆ ತಿಳಿಸಿ ಹೇಳಿರ್ತಾರೆ. ಅದೇ ರೀತಿಯಾಗಿ ಈ ಒಂದು ಎಲ್ಲ ಜಿಲ್ಲೆಯಲ್ಲಿ ನಿನ್ನೆ ಗದಗ ಆಯ್ತು, ಇವತ್ತು ಕೊಪ್ಪಳ ಆಯ್ತು, ನಾಳೆ ವಿಜಯನಗರ ಆಯ್ತು, ಹಿಂಗೆ ಎಲ್ಲ ಕಡೆ ಮತ್ತೆ ಬಳ್ಳಾರಿ 14, 15, ರಾಯಚೂರು 16, ಯಾದಗಿರಿ 17, ಗುಲ್ಬರ್ಗ, ಇದೇ ರೀತಿಯಾಗಿ ಎಲ್ಲ ಕಡೆ ಅವರು ಒಂದು ತಮ್ಮ ಮನೆ ಎಲ್ಲ ಬಿಟ್ಟು ಇವತ್ತು ನಮ್ಮ ಒಂದು ಈ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಒಂದು ಪಕ್ಷ ಕಟ್ಟಬೇಕು ಮತ್ತು ಜನರ ಪರವಾಗಿ ಜನರಿಗೆ ಅನುಕೂಲ ಆಗಂಥದ್ದು ಮತ್ತು ನಿರುದ್ಯೋಗನ ಹೋಗಲಾಡಿಸೋಂಥದ್ದು ಎಲ್ಲ ಕೈಗೆತ್ತಿಕೊಂಡು ಏನಾದರೂ ಒಂದು ಕೆಲಸ ಮಾಡ್ಬೇಕನ್ನೋಂಥದ್ದು ಒಂದನ್ನ ಅವರು ಒಂದು ಒಂದು ಪ್ರಮಾಣವಾಗಿ ಒಂದು ಕೆಲಸ ಮಾಡ್ತಾ ಇದಾರೆ. ಅವರಿಗೆಲ್ಲ ನಾವು ಸ್ಪಂದನೆ ಮಾಡಮ್ರಿ, ಬೆಂಬಲ ಕೊಡಮ್ರಿ. ಮತ್ತು ಅವ್ರ ಮುಂದಿನ ಏನು ನಿರ್ಣಯಗಳು ತಗೊಂತಾರೆ ಅದಕ್ಕೆ ನಾವು ಒಂದು ಕ್ಷೇತ್ರವಾರು ಸಂಘಟನೆ ಕಟ್ಟಮ್ರಿ. ಕ್ಷೇತ್ರ ಮತ್ತು ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಬರ್ತಾವ, ಅವ್ರ ಮೇಲೆ ಏನು ನಿರ್ಣಯಗಳು ತಗೊಂತಾರ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳ್ತಾ, ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಈಗ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನ 5,000 ಕೋಟಿ ಈಗಾಗಲೇ ರಿಲೀಸ್ ಆಗಿದೆ. ಅದನ್ನೆಲ್ಲ ಇಲ್ಲಿರೋಂಥ MLAಗಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ 20% ಅಧಿಕಾರಿಗಳಿಗೆ ಮಾರಾಟ ಮಾಡ್ಕೊಂಡು ಇವತ್ತು ಏನಪ್ಪ ಅಂದ್ರೆ ಟೋಟಲ್.